ಇದು GB Haveri update. Arsikere ಹೊಸಕೋಟೆ ವಿವಿಧೋದ್ದೇಶ ಪ್ರಾಥಮಿಕ ಗ್ರಾಮೀಣ ಕೃಷಿ ಸಹಕಾರ ಸಂಘದ ಅಧ್ಯಕ್ಷರಾಗಿ ಜೆ ಸಿದ್ದಪ್ಪ, ಉಪಾಧ್ಯಕ್ಷರಾಗಿ ಜೆಎಂ ವನಜಾಕ್ಷಮ್ಮ ಅವಿರೋಧ ಆಯ್ಕೆ. ತಾಲೂಕಿನ ಹೊಸಕೋಟೆ ಗ್ರಾಮದ ಕೃಷಿ ಪತ್ತಿನ ಸಹಕಾರ ಸಂಘಕ್ಕೆ ದಿನಾಂಕ 28-12-2024ರ ಶನಿವಾರ ದಂದು ಅಧ್ಯಕ್ಷ ಉಪಾಧ್ಯಕ್ಷ ಸ್ಥಾನಕ್ಕೆ ನಡೆದ ಚುನಾವಣೆಯಲ್ಲಿ ಅಧ್ಯಕ್ಷ ಸ್ಥಾನಕ್ಕೆ ಜೆ ಸಿದ್ದಪ್ಪ ಒಬ್ಬರೇ ನಾಮಪತ್ರ, ಉಪಾಧ್ಯಕ್ಷ ಸ್ಥಾನಕ್ಕೆ ಜೆಎಂ ವನಜಾಕ್ಷಮ್ಮ ಒಬ್ಬರೇ ನಾಮಪತ್ರ ಸಲ್ಲಿಸಿದ್ದರಿಂದ ಅವಿರೋಧವಾಗಿ ಆಯ್ಕೆ ಮಾಡಲಾಯಿತೆಂದು ಚುನಾವಣಾಧಿಕಾರಿ ಬಿ ದೇವೇಂದ್ರಗೌಡ ಘೋಷಣೆ ಮಾಡಿದರು. ಮಾಜಿ ಶಾಸಕ ಎಸ್.ವಿ. ರಾಮಚಂದ್ರ ಮಾತನಾಡಿ, 7 ಹಳ್ಳಿಗಳ ಮುಖಂಡರ ಸಹಕಾರದಿಂದ ಬಿಜೆಪಿ ಬೆಂಬಲಿತ ಅಭ್ಯರ್ಥಿಗಳನ್ನು ಗೆಲ್ಲಿಸಿದ್ದಕ್ಕೆ ಕೃತಜ್ಞತೆಗಳನ್ನು ಸಲ್ಲಿಸಿದರು. ಮುಂದಿನ ಗ್ರಾಮ ಪಂಚಾಯಿತಿ, ತಾಲೂಕು ಪಂಚಾಯಿತಿ ಚುನಾವಣೆಗಳು ಬರುವುದರಿಂದ ಕಾರ್ಯಕರ್ತರು ದೃಢವಾಗಿ ನಿಲ್ಲಬೇಕು. 7 ಗ್ರಾಮ ಪಂಚಾಯಿತಿಗಳನ್ನು ನಮ್ಮ ವಶಕ್ಕೆ ಪಡೆದುಕೊಳ್ಳಬೇಕು. ಈಗಿನಿಂದಲೇ ಕಾರ್ಯಕರ್ತರು ತಯಾರಾಗಿರಬೇಕು. ನನ್ನ ಕಾಲದಲ್ಲಿ 7 ಪಂಚಾಯಿತಿಯಲ್ಲಿ ಸಾಕಷ್ಟು ಅಭಿವೃದ್ಧಿ ಕೆಲಸ ಮಾಡಿದ್ದೇನೆ. 57 ಕೆರೆಗಳಿಗೆ ನೀರು ತುಂಬಿಸುವುದು, ಮನೆ ಮನೆಗೆ ನಲ್ಲಿ, ಸಿಸಿ ರಸ್ತೆ, 416 ಕೋಟಿ ರೂಪಾಯಿ ಖರ್ಚು ಮಾಡಿದ್ದೇನೆ. ನನ್ನ ಕ್ಷೇತ್ರಕ್ಕೆ ಯಡಿಯೂರಪ್ಪನವರು 3,500 ಕೋಟಿ ರೂಪಾಯಿಗಳನ್ನು ಅನುದಾನ ಕೊಟ್ಟಿದ್ದಾರೆ. ಕಳೆದ ಚುನಾವಣೆಯಲ್ಲಿ ಕೇವಲ 435 ಓಟುಗಳಿಂದ ಸೋತಿದ್ದೇನೆ. ನಿಮ್ಮೆಲ್ಲರ ಸಹಕಾರದಿಂದ ಮುಂದಿನ ಚುನಾವಣೆಯಲ್ಲಿ ಗೆದ್ದು ಬರೋಣ ಎಂದು ಹೇಳಿದರು. ಈ ಸಂದರ್ಭದಲ್ಲಿ ನಿರ್ದೇಶಕರುಗಳಾದ P Siddanagouda, D Sannakinchappa, Shivanna, K Siddalinganagouda, S P. Suresh, K Nagaraja Badiger, Kotresh, B Girijamma, S Girish, H Basavaraja, ಕಾರ್ಯನಿರ್ವಹಣಾಧಿಕಾರಿ ಕೆ ಭೀಮಪ್ಪ, ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಎಚ್ ಕರಿಬಸಪ್ಪ, ಮುಕುಂಡ, ಜಾತಪ್ಪ, ಶರಣಪ್ಪ, ಬಕ್ಕೇಶ ಪಾಟೀಲ್, ಚಂದ್ರಪ್ಪ, ರಾಮಚಂದ್ರಪ್ಪ, ಮಹಂತೇಶ್, ರಾಮಪ್ಪ, ಶಿವಣ್ಣ, ನಾರಪ್ಪ, ಆನಂದಪ್ಪ, ನಾಗರಾಜ, ಬಸವರಾಜಪ್ಪ ಹಾಗೂ 11 ಹಳ್ಳಿಯ ಮುಖಂಡರು ಹಾಜರಿದ್ದರು.
ವರದಿ ಮಹೇಶ್ ಪತ್ರಕರ್ತರು, ನಿರೂಪಣೆ ಮಂಜುಳಾ ಅರ್ದೇಸ್ಕರ್. ನಮಸ್ಕಾರ. ಇದು ನಿಮ್ಮ GBH 63 update channel. ದಯಮಾಡಿ ಮರೆಯದೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.
ನಿಮಗೆ ನೀವೆಲ್ಲ ಶ್ರಮ ಹಾಕಿದ್ರೆ ನಾವು ಗೆಲ್ತೀವಿ, ನಾವು ಕೂತ್ಕೊಂತ ಚೇರ್ ಮೇಲೆ. ಆದ್ದರಿಂದ ಮುಂದೆನೂ ಆಗಲಿ, ನಾವೆಲ್ಲ ಮುಂದೆ ಬರ್ತಕ್ಕಂಥ ಇನ್ನೇನು ಜಿಲ್ಲಾ ಪಂಚಾಯತ್, ತಾಲೂಕು ಪಂಚಾಯತಿ ಭವಿಷ್ಯ ಫೆಬ್ರವರಿ ಮಾರ್ಚ್ನಲ್ಲಿ ಮಾಡ್ದಂತ, ಅದಕ್ಕೆ ಗಟ್ಟಿಯಾಗಿ ಬಲವಾಗಿ ನಾವು ಏಳು ಪಂಚಾಯತಿ ಯಾವತ್ತೂ ಬಿಟ್ಕೊಡಲ್ಲ ಬಿಜೆಪಿ ನಂಗೆ ಗೆಲ್ಲಿಸ್ಬೇಕು. ದುಡ್ಡು ಖರ್ಚು ಮಾಡಿ, ಇಷ್ಟು ಕೆಲಸ ಮಾಡಿ, 57 ಕೆರೆ ನೀರು ತಂದು, ಅಲ್ಲಿ ಅಪ್ಪರ ಬದಲು ತಂದು, ಈ ಮನೆ ಮನೆಗೆ ನೆಲ್ಲಿಗಳಿಗೆ ಹಾಕ್ಸೋಕ್ಕೆ ಅದು 416 ಕೋಟಿ ರೂಪಾಯಿ, 3,500 ಕೋಟಿ ಯಡಿಯೂರಪ್ಪ ಕೊಟ್ಟರೆ ನಮಗೆ. ಅಷ್ಟು ದುಡ್ಡು ಕೊಟ್ಟರೆ ನಮಗೆ ಜನ ಸ್ವಲ್ಪ ಎಲ್ಲ ಹಿಂದಾಟ ಆಯ್ತು. ಅದು ಆಗಬಾರ್ದು. ಮುಂಬರ್ತಕ್ಕಂಥ ಚುನಾವಣೆಗಳಲ್ಲಿ ನಮಗೇನಿಲ್ಲ, ನೀವು ಜಿಲ್ಲಾ ಪಂಚಾಯತಿ, ತಾಲೂಕು ಪಂಚಾಯತಿ ಕೊಡಿ, ಮಾಡಿಸ್ತೀವಿ, ಕೆಲಸ ಮಾಡಿಸ್ತೀವಿ. ಯಾಕಂದ್ರೆ ನಾನು ಬಂದು ನಿಮ್ಮ ಜೊತೆ ನಿಂತ್ಕೊಂಡು ಹೋರಾಟ ಮಾಡಿ ಗೆಲ್ಲಿಸ್ಕೊಳ್ಳೋಣ. ಅದಕ್ಕೂ ಈ ನಮ್ಮ ಭಾಳ ಜನ ಹಿರಿಯರು ನಮ್ಮವರು, ಅವ್ರ ಆಶೀರ್ವಾದ, ಅವ್ರ ಸಹಕಾರ, ಯಾವತ್ತೂ ಅವ್ರ ಮಾರ್ಗದರ್ಶನ, ಅದರಲ್ಲೇ ನಡೀತಾ ಬಂದಿದ್ದೀವಿ ಇಲ್ಲಿವರೆಗೂ. ಆದ್ದರಿಂದ ನಿಮ್ಮ ಮಾರ್ಗದರ್ಶನದಲ್ಲಿ ಈ ಬರ್ತಕ್ಕಂಥ ಚುನಾವಣೆಗಳನ್ನು ಮಾಡಿ ಮತ್ತೆ ನಾವು ವಿಜಯ ಪತಾಕೆ ಹಾರಿಸೋಣ ಅಂತ ನಿಮ್ಮ ಆಶೀರ್ವಾದ ಬಯಸ್ತೇನೆ ದೊಡ್ಡವರು.